ಯಾಕ್ರಿ? ಇಲ್ಲ ರೀ, ಓಯ್ ರೀ, ನೋಡಿ.
ನಮಸ್ತೆ Karnataka, welcome back to Radha Ravi YouTube channel. ಇದು ಶಿರಡಿ ಪ್ರವಾಸದ ಎರಡನೇ ಭಾಗ ಆಗಿರುತ್ತೆ. ಅಂದರೆ ಮೊದಲನೇ ದಿನ ನಾವು ದರ್ಶನ ಎಲ್ಲ ಮುಗಿಸ್ಕೊಂಡು ಭಾನುವಾರ ಸೋಮವಾರ ಶನಿ ಸಿಂಗಾಪುರ್ಗೆ ಬಂದು ಅಲ್ಲಿ ದರ್ಶನ ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಯಾವ್ಯಾವ ಪ್ಲೇಸ್ ನೋಡಿದ್ವಿ ಅನ್ನೋದನ್ನ ಹೇಳ್ತೀನಿ. ನೆಕ್ಸ್ಟ್ ನಾವು ಬಂದಿದ್ದು ಇಲ್ಲಿ ದತ್ತಪೀಠ ಅಂತ ಇದೆ. ಅಂದರೆ ಶನಿ ಸಿಂಗಾಪುರಿಂದ ಬರ್ಬೇಕಾದ್ರೆ ನಿಯರಾಗಿದೆ. ಅಲ್ಲಿ ಬಂದು ತಿಂಡಿ ಎಲ್ಲ ಮುಗಿಸ್ಕೊಂಡು ಅಲ್ಲೆಲ್ಲ ಪ್ಲೇಸ್ ಚೆನ್ನಾಗಿತ್ತು. ಸೊ ಹಾಗಾಗಿ ಅಲ್ಲಿ ದತ್ತಪೀಠ ಅಂತ ಇದೆ, ಅದನ್ನು ನೋಡೋದಕ್ಕೆ ಅಂಥೇಳಿ ಹೋದ್ವಿ. ತುಂಬಾ ಚೆನ್ನಾಗಿತ್ತು. ನಾವು ಹೋಗಿ ಅಲ್ಲಿ ದರ್ಶನ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ನೆಕ್ಸ್ಟು ಎಲ್ಲೋರಾಗ ಹೋಗಬೇಕಿತ್ತು. ಹಾಗಾಗಿ ಇಲ್ಲೆಲ್ಲ ನೋಡಿಕೊಂಡು ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಎಲ್ಲರೂ ಸಹ ಅಲ್ಲೇ ತಿಂಡಿ ತಿಂದ್ಬಿಟ್ಟು ತಿಂಡಿ ಪಾರ್ಸೆಲ್ ತೊಗೊಂಬಂದಿದ್ರು. ಅಂದರೆ ಅಲ್ಲೇ ಮಾಡಿಸ್ಕೊಂಡು ರೆಡಿ ತೊಗೊಂಬಂದಿದ್ರು. ಅಲ್ಲೇ ಎಲ್ರಿಗೂ ಹಾಕ್ಕೊಟ್ರು ತಿಂಡಿನ. ನಾವೆಲ್ಲ ತಿಂಡಿ ತಿಂದು ಇಲ್ಲಿ ನೋಡ್ತಾ ಇದ್ದೀವಿ. ಚೆನ್ನಾಗಿತ್ತು ಪ್ಲೇಸ್ ಎಲ್ಲನ. ನೆಕ್ಸ್ಟ್ ಅದನ್ನೆಲ್ಲ ನೋಡಿಕೊಂಡು ಮತ್ತೆ ನಮ್ಮ ಜರ್ನಿನ ಶುರು ಮಾಡಿದ್ವಿ. ಆ್ಯಕ್ಚುಲಿ ಅಜಂತ ಎಲ್ಲೋರಾಗ ಹೋಗಬೇಕು ಅಂತ ಪ್ಲ್ಯಾನ್ ಇತ್ತು, ಬಟ್ ಎಲ್ಲೋರ ಮುಗಿಸೋ ಅಷ್ಟೊತ್ತಿಗೆ ಲೇಟ್ ಆಯಿತು. ಮತ್ತು ಇನ್ನೊಂದು ಯಾವುದೋ ಸಪ್ತಶೃಂಗ ಅಂತ ಇದೆಯಂತೆ, ಅಲ್ಲಿಗೆ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿದರು. ಎರಡರೊಳಗೊಂದು ಡಿಸೈಡ್ ಮಾಡಬೇಕಿತ್ತು. ಶನಿ ಸಿಂಗಾಪುರ ಅದರಲ್ಲಿ ಎಲ್ಲರೂ ಶನಿ ಸಿಂಗಾಪುರೇ ಸೆಲೆಕ್ಟ್ ಮಾಡಿದ್ರು. ಸೊ ಹಾಗಾಗಿ ಅಲ್ಲಿಗೆ ಕರ್ಕೊಂಡೋಗಿದ್ದು. ಸಪ್ತಶೃಂಗ ಬೆಟ್ಟ ಚೆನ್ನಾಗಿದೆಯಂತೆ, ಬಟ್ ನಾವು ಫಸ್ಟ್ ಟೈಮ್ ಅಲ್ವಾ ಬಂದಿರೋದು, ಅಲ್ಲಿಗೇನು ಕರ್ಕೊಂಡು ಹೋಗಲಿಲ್ಲ. ಬರೀ ಇದನ್ನಷ್ಟೇ ತೋರಿಸಿದ್ರು ಅಷ್ಟೇ. ಶನಿ ಸಿಂಗಾಪುರ ಅಜನ್ ಎಲ್ಲೋರ ತೋರಿಸಿದ್ರು. ಅಜಂತಗೂ ಕರ್ಕೊಂಡು ಹೋಗಲಿಲ್ಲ, ಯಾಕೆಂದರೆ ಡಿಸ್ಟೆನ್ಸು ಜಾಸ್ತಿ ಆಗುತ್ತೆ, ಜರ್ನಿನೂ ಜಾಸ್ತಿ ಆಗುತ್ತೆ ಅಂತೇಳಿ. ನಾವು ನೆಕ್ಸ್ಟು ಬಸ್ಸಲ್ಲಿ ಹೊರಟು ವ್ಯೂ ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ. ಇದು ಎಲ್ಲೋರಾಗೆ ಮೇಲೆ ಹೋಗ್ಬೇಕಾದ್ರೆ ಇದು ತೆಗ್ದಿರೋದು ಫೋಟೋ. ತುಂಬಾ ಚೆನ್ನಾಗಿತ್ತು ವ್ಯೂ ಎಲ್ಲನ. ಫಸ್ಟು ಎಲ್ಲೋರಾಗೆ ಕರ್ಕೊಂಡು ಹೋಗ್ಲಿಲ್ಲ ಅಂದರೆ ಅದು ಎಲ್ಲೋರ ಕೆಳಗಡೆ ಇದೆಯಲ್ಲ, ಮೇಲೆ ಒಂದು ದೇವಸ್ಥಾನ ಇದೆ, ಆಂಜನೇಯನ ದೇವಸ್ಥಾನ, ಅಲ್ಲಿಗೆ ಕರ್ಕೊಂಡು ಬಂದರು ನೋಡಿ.
ಬಾ ನೋಡಿ. ಏ ಇದು ಎಲ್ಲರಲ್ಲ ಆಂಜನೇಯನ ದೇವಸ್ಥಾನ ಅನ್ನ ಪ್ರಭು. ಹ್ಮ್
खाने त ಅಂದ್ರೆ.
ಇದು ಆಂಜನೇಯ ಮಲಗಿರೋ ಥರ ಇರೋಂತಹ ದೇವಸ್ಥಾನ. ಇದು ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಏನು ಟೈಮ್ ಆಗಲಿಲ್ಲ, ದರ್ಶನ ಎಲ್ಲ ಬೇಗನೆ ಆಯಿತು. ತುಂಬಾ ಬಿಸಿಲಿತ್ತು, ಎಷ್ಟು ಬಿಸಿಲಿತ್ತು ಅಂದರೆ ಅಷ್ಟು ಬಿಸಿಲು. ಸರಿ, ನಾವು ಎಲ್ಲರೂ ದರ್ಶನ ಮಾಡ್ಕೊಂಡು ಬರೋ ಅಷ್ಟೊತ್ತಿಗೆ ಕಬ್ಬಿನಾಲು ಕುಡಿಯೋಣ ಅಂತೇಳಿ ಕಬ್ಬಿನಾಲನ್ನ ಕುಡಿತಾ ಇದ್ವಿ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು, ನನಗಂತೂ ಸಖತ್ತು ಇಷ್ಟ ಆಯಿತು. ನೆಕ್ಸ್ಟ್ ನಾವಲ್ಲಿಂದ ಎಲ್ಲೋರಾಗೆ ಬಂದ್ವಿ. ಅಷ್ಟೊತ್ತಿಗಲ್ಲೇ ಊಟದ ಟೈಮ್ ಆಗೋಗ್ಬಿಟ್ಟಿತ್ತು. ನೆಕ್ಸ್ಟು ಅಲ್ಲಿ ಅನ್ನ ಸಾಂಬಾರೆಲ್ಲ ಮಾಡಿಸ್ಕೊಂಬಂದಿದ್ರು. ಊಟ ಮಾಡಿ ಎಲ್ಲೋರ ಗುಹೆಗಳು ನೋಡೋಣ ಅಂತ ಹೋದ್ವಿ. ಇಲ್ಲಂತೂ ತುಂಬಾ ಗುಹೆಗಳಿದ್ದಾವೆ. ಆ್ಯಕ್ಚುಲಿ ನಾವು ಒಂದು ಕಂಪ್ಲೀಟ್ ಮಾಡೋಕ್ಕಾಗಲಿಲ್ಲ, ಹದಿನಾರು ಹದಿನೇಳು ಏನೋ ಇದೆ. ನಾವು ಒಂದೇ ಒಂದು ಹದಿನಾರು ಅದು ಚೆನ್ನಾಗಿದೆ, ಅದೊಂದು ಮೇಯ್ನ್ ಅಂತ ಹೇಳಿ ಅದೊಂದು ನೋಡ್ಕೊಂಬಂದ್ವಿ ಅಷ್ಟೇ. ನಾವು ಬೇರೆ ಏನೂ ನೋಡೋಕೆ ಹೋಗಲಿಲ್ಲ, ಯಾಕೆಂದರೆ ಅದೊಂದು ಕಂಪ್ಲೀಟ್ ಮಾಡೋ ಅಷ್ಟೊತ್ತಿಗೆ ಟೈಮ್ ಆಗೋಯ್ತು. ಎಲ್ರೂ ಅಲ್ಲೇ ಊಟ ಮಾಡಿಬಿಟ್ಟು ಹೋದ್ವಿ ನೋಡೋಣ ಅಂತೇಳಿ. ಬಿಸಿಲಂತೂ ತುಂಬ ಇತ್ತು, ಬಟ್ ಅಲ್ಲಿ ಒಳಗಡೆ ಹೋದಾಗ ತುಂಬಾ ಕೂಲಾಗಿತ್ತು. ಏಕೆಂದರೆ ಬಂಡೆನಲ್ಲಿ ಮಾ ಬಂಡೆನಲ್ಲಿ ಕೆತ್ತಿರೋದಲ್ವ, ಹಾಗಾಗಿ ಅಷ್ಟೊಂದೇನು ಬಿಸಿಲು ಕಾಣಿಸ್ಲಿಲ್ಲ. ಒಳಗಡೆ ಹೋದಾಗ ಒಂಥರ ತಂಪಾಗಿತ್ತು, ಬಟ್ ಆಚೆ ಇದ್ದರೆ ತುಂಬಾ ಬಿಸಿಲು ಅನಿಸೋದು. ನಮಗಂತೂ ಓಡಾಡಿ ಓಡಾಡಿ ಆಲ್ರೆಡಿ ಸುಸ್ತಾಗಿ ಹೋಗಿತ್ತು. ಅಷ್ಟು ಅಂದರೆ ಬಸ್ಸಲ್ಲಿ ನಿದ್ದೆನೂ ಮಾಡೋಕ್ಕಾಗಲಿಲ್ಲ. ಬೆಳಗ್ಗೆ ಬೇರೆ ಬೇಗ ಎದ್ದಿದ್ವಲ್ಲ, ಒಂಥರ ಸುಸ್ತಾಗ್ತಾಯಿತ್ತು. ಚೆನ್ನಾಗಿತ್ತು ಒಂಥರ ಇದು ಗುಹೆ, ನಾನು ತುಂಬ ಇಷ್ಟ ಆಯಿತು. ಕೆತ್ತನೆ ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಅದೆಷ್ಟು ಪೇಷನ್ಸ್ ಇತ್ತು ಅಂತಲೇ ನಾವು ಅರ್ಥ ಮಾಡ್ಕೋಬೇಕು. ಆವಾಗಿನ ಕಾಲದಲ್ಲಿ ಎಷ್ಟು ಪೇಷನ್ಸಿಂದ ಅದನ್ನು ಕೆತ್ತಿದ್ದಾರೆ ಅಂತೇಳಿ. ಇವಾಗೆಲ್ಲ ಕಂಪ್ಯೂಟ್ರ್ ಇದೆ, ಅದಿದೆ, ಡಿಸೈನ್ ಮಾಡಿಬಿಟ್ಟು ರೆಡಿ ಮಾಡಿಬಿಡ್ಬೋದು. ಬಟ್ ಆವಾಗಿನ ಕಾಲದಲ್ಲಿ ಅದೆಲ್ಲ ಕೆತ್ತನೆ ಮಾಡಿದ್ದಾರೆ ಅಂತಂದರೆ ಅವ್ರ ತಾಳ್ಮೆನ ಮೆಚ್ಚಲೇಬೇಕು ಅನಿಸುತ್ತೆ. ತುಂಬಾ ಚೆನ್ನಾಗಿತ್ತು. ಅಂದರೆ ಆಲ್ಮೋಸ್ಟ್ ಎಲ್ಲ ಹಾಳು ಮಾಡಿದ್ದಾರೆ, ಅಂದರೆ ಕೆಲವೊಂದು ವಿಗ್ರಹಗಳನ್ನೆಲ್ಲ ಕಡ್ದಾಕಿದ್ದಾರೆ ಆವಾಗ. ಬಟ್ ಇದ್ದಿದ್ರಲ್ಲಿ ಚೆನ್ನಾಗಿತ್ತು, ನೋಡ್ಕೊಂಡು ಬಂದ್ವಿ ನಾವು.
काढता का? चला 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 चला.
ಜನವೋ ಜನ, ಜನಸಾಗರೋ ಜನಸಾಗರ. ಹಾಗೆ ಕುತ್ಕೊಂಡ್ ಸುಸ್ತಾಗಿ ಕುತ್ಕೊಂಡ್ಬಿಟ್ಟಿದ್ದಾರೆ. ರೀ ರೀ.
ಇದ್ರಲ್ಲಿ.
ನೋಡೋಣ ಬರ್ರಿ, ಇದು ಒಂದೇ ನೋಡಕ್ ಆಗಲ್ಲ.
ಅಮ್ಮ, ಅಮ್ಮ, ಮಮ್ಮಿ, ಅದೇ ನಮ್ಮ ಮುರ್ದೋಗಿರೋ ಆನೆ.
ಕ್ಲೋಸ್ ಮಾಡ್ಯಾರ ಅವ್ರು. ಹತ್ತೋದ್ರಪ್ಪ ಕರಿಯಪ್ಪ ಅವ್ರು ಯಾವತ್ತು ಬರೋದೇ ಇಲ್ಲ.
ಹಾಂ.
ಪಾಪ ಬಾರಪ್ಪ ಈ ಕಡೆಗೆ.
ಅದು ಎಷ್ಟು ಪೇಷನ್ಸಿಂದ ಕಟ್ಟಿದ್ದಾರೆ ಫ್ರೆಂಡ್ಸ್, ತುಂಬ ಚ ಒಂದೊಂದು ಶಿಲ್ಪಕಲಾ ಶಿಲ್ಪಗಳನ್ನು ಅಷ್ಟು ನೀಟಾಗಿ ಅಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ಅಂತ ಹೇಳ್ಬೋದು. ತುಂಬ ನೀಟಾಗಿ, ಅಂದರೆ ತುಂಬ ದೊಡ್ಡದು, ನೋಡಿದಷ್ಟು ಮುಗಿಯೋದೇ ಇಲ್ಲ, ಅಷ್ಟು ದೊಡ್ಡದು.
ಸುಮ್ನಿರಮ್ಮ, ಚಾರ್ಜ್ ಹೋಗ್ಬಿಡುತ್ತೆ.
ನೋಡಿ, ಇಲ್ಲೊಂದು ಅಳಿಲಿದೆ, ಎಷ್ಟು ಕ್ಯೂಟಾಗಿದೆ ಅಂದರೆ ಅಷ್ಟು ಕ್ಯೂಟಾಗಿತ್ತು. ಚಿಪ್ಸ್ ತಿಂತಾಯಿತ್ತು, ನಾನು ಹಾಗೆ ವಿಡಿಯೋ ಮಾಡ್ತಿದ್ದೆ, ಅದು ಒಂಚೂರು ಇದ್ದಿದ್ದು ಮಾಡಲೇ ಇಲ್ಲ, ಹಾಗೆ ಇತ್ತು. ತುಂಬಾ ಇಷ್ಟ ಆಯಿತು ಈ ಅಳಿಲಂತೂ. ಇಲ್ಲಂತೂ ತುಂಬಾ ಅಳಿಲ್ಗಳಿದ್ದಾವೆ ಅಂತಲೇ ಹೇಳ್ಬೋದು. ನಮ್ಮ ಕಡೆ ಇವಾಗೆಲ್ಲ ಕಡಿಮೆ ಆಗ್ಬಿಟ್ಟಿದೆ ಅಳಿಲು, ಬಟ್ ಅಲ್ಲಿ ತುಂಬಾ ಇದ್ದು, ಅಂದರೆ ಆ ಗುಹೆಗಳಲ್ಲಿ ಜಾಸ್ತಿ ಅಳಿಲೇ ಇತ್ತು. ನೋಡಿ, ಚಿಪ್ಸ್ ಹಾಕಿದ್ದಾರೆ ಯಾರನ್ನ, ಎಷ್ಟು ಚೆನ್ನಾಗಿ ತಿಂತಾ ಇದೆ ಅಂತೇಳಿ. ತುಂಬಾ ಕ್ಯೂಟಾಗಿದೆ ಅಲ್ವಾ?
ನೆಟ್ವರ್ಕ್ ಇಲ್ಲ.
ಟೋಟಲಾಗಿ ಅಲ್ಲಿ ಮೂವತ್ತ್ನಾಲ್ಕು ಗುಹೆಗಳಿದ್ದಾವೆ. ಬಟ್ ನಾವು ನೋಡಿದ್ದು ಹದಿನಾರು ಮತ್ತು ಹದಿನೇಳನೇ ಗುಹೆ ಅಷ್ಟೇ ನೋಡೋಕ್ಕಾಗಿದ್ದು. ಏಕೆಂದರೆ ಅಷ್ಟು ಟೈಮ್ ಇರಲಿಲ್ಲ, ಅಷ್ಟು ಓಡಾಡೋಷ್ಟು ಪೇಷನ್ಸು ನಮಗಂತೂ ಇರಲೇ ಇಲ್ಲ. ನೆಕ್ಸ್ಟು ನೆಕ್ಸ್ಟ್ ಅಲ್ಲಿಂದ ನಾವು ಬಂದ್ವಿ. ಇಲ್ಲಿ ಶಾಪಿಂಗ್ ಎಲ್ಲ ಶಾಪಿಂಗ್ ಅಂಗಡಿಗಳೆಲ್ಲ ಇದ್ವು. ಬಟ್ ನಾವು ನನ್ನ ಮಗಳು ಏನೋ ಹೆಸರು ಬರೆಸ್ಕೊಳ್ಳೋ ಥರ ಅದೊಂದು ತೊಗೊಂಡ್ಲು ಅಷ್ಟೇ. ಎಲ್ಲ ತುಂಬಾ ಕಾಸ್ಟ್ಲಿ ಇತ್ತು. ಅದೊಂದು ಅರ್ಶಿಣಿ ಅಂತೇಳಿ ಅದೊಂದು ನೇಮ್ದು ಆಲ್ಫಬೆಟ್ ಹಾಕ್ಕೊಟ್ರು. ಅದಕ್ಕೆ ಸುಮ್ಮನೆ ಗಮ್ ಹಾಕಿ ಆಲ್ಫಬೆಟ್ ಹಾಕೋದಕ್ಕೆ ಐವತ್ತು ರೂಪಾಯಿ ತೊಗೊತಾರೆ. ಪಾಪ ಏನೂ ಮಾಡೋಕ್ಕಾಗಲ್ಲ, ಅವ್ರದ್ದು ಒಂದು ಬಿಸ್ನೆಸ್ ಅಲ್ವಾ. ನಾವು ಅದೊಂದು ತಗೊಂಡು ನೆಕ್ಸ್ಟ್ ಕಬ್ನಲ್ಲಿ ಕುಡಿಯೋಣ ಅಂತ ನೆಕ್ಸ್ಟ್ ಬಂದ್ವಿ. ನಾವಂತೂ ಇವತ್ತು ಕಬ್ನಲ್ಲಿ ಕುಡ್ದಿದ್ದು ಕುಡ್ದಿದ್ದೆ ಕುಡ್ದಿದ್ದು ಕುಡ್ದಿದ್ದೆ. ಯಾಕೆಂದರೆ ಈ ಬಿಸಿಲಿಗಂತೂ ಅಟ್ಲೀಸ್ಟ್ ಒಂಥರ ತಂಪಾಗಿರಲಿ ಅಂತೇಳಿ ಕುಡಿದ್ವು. ನೋಡಿ ಎಷ್ಟು ಚೆನ್ನಾಗಿದೆ ಇದೆಲ್ಲನ, ಸ್ಟೋನ್ಸಿಂದ ಇದನ್ನೆಲ್ಲ ಮಾಡಿರೋದು ತುಂಬಾ ಚೆನ್ನಾಗಿತ್ತು. ನಾವೇನು ತೊಗೊಂಡ್ಲಿಲ್ಲ ಅಲ್ಲಿ. ನೆಕ್ಸ್ಟ್ ಲೇಟ್ ಆಗುತ್ತೆ ಹೋಗೋದಕ್ಕೆ ಅಂತೇಳಿ ಅವ್ರು ಇಷ್ಟು ಟೈಮಿಂಗ್ಸಿಗೆ ಮತ್ತೆ ನಾವು ರೀಚ್ ಆಗಬೇಕಲ್ಲ ಶಿರಡಿಗೆ, ಲೇಟ್ ಆಗುತ್ತೆ ಅಂತೇಳಿ ಹೊರಟ್ವಿ. ನೋಡಿ ಸನ್ಸೆಟ್ ಎಷ್ಟು ಚೆನ್ನಾಗಿದೆ ಅಂತೇಳಿ ನಮ್ಮ ಮನೆಯವರು ವಿಡಿಯೋ ಮಾಡ್ತಾಯಿದ್ರು. ನಾವಷ್ಟೊತ್ತಿಗೆ ಮಲ್ಕೊಂಡೇ ಬಿಟ್ಟಿದ್ವು. ನಾವು ಹೋಗೋಷ್ಟೊತ್ತಿಗೆ ನೈಟು ಎಂಟು ಗಂಟೆ ಆಗೋಯ್ತು. ನಾವು ಹೋಗಿ ಮತ್ತೆ ಅಲ್ಲೇ ರೂಮಲ್ಲಿ ಹೋಗಿ ಊಟ ಮಾಡ್ಕೊಂಬಿಟ್ಟು ಊಟ ಮಾಡೋ ಟೈಮಿಗೆ ಕರ್ಕೊಂಡು ಹೋಗಿದ್ರು. ನಾವು ನೆಕ್ಸ್ಟಲ್ಲಿ ಹೋಗಿ ಊಟ ಮಾಡಿ ರೆಸ್ಟ್ ಮಾಡಿದ್ವಿ. ರೂಮಿಗೆ ಹೋಗಿ ಎಲ್ರಿಗೂ ಸಾಕಾಗ್ಬಿಟ್ಟಿತ್ತು. ಏಕೆಂದರೆ ಅವತ್ತಿನ ದಿನ ಫುಲ್ ಎಲ್ಲ ಜರ್ನಿ ಓಡಾಟನೇ ಆಗಿತ್ತು. ಆ ಬಿಸಿಲಿಗೂ ಆ ಇದಕ್ಕೂನಂತೂ ಸಖತ್ತು ಒಂಥರ ಟ್ರೈನ್ ಆಗಿತ್ತು ಅಂತಲೇ ಹೇಳ್ಬೋದು. ನಾವು ಹೋಗಿದ ತಕ್ಷಣ ಊಟ ಮಾಡಿ ರೆಸ್ಟ್ ಮಾಡಿದ್ವಿ. ಇದು ಮಂಗಳವಾರ ಬೆಳಗ್ಗಿನ ವಿಡಿಯೋ. ಬೆಳಗ್ಗೆ ಮತ್ತೆ ಎಲ್ಲ ಫ್ರೆಶ್ ಅಪ್ ಆಗಿ ರೆಡಿಯಾಗಿ ತಿಂಡಿ ತಿನ್ನೋಣ ಅಂಥೇಳಿ ಅಲ್ಲೇ ಕರ್ನಾಟಕ ಭವನದಲ್ಲೇ ನಾವು ಹೋದ್ವಿ. ನಾವು ಉಳ್ಕೊಂಡಿರೋ ಅಂಥ ಇದಕ್ಕೆ ಅಲ್ಲೇ ತಿಂಡಿ ಎಲ್ಲ ತಿಂದು, ಆ್ಯಕ್ಚುಲಿ ಅವರು ವಿಡಿಯೋ ಮಾಡಬೇಡಿ ಅಂತಂದರು.
ಇವ್ರನ್ನ ಇಟ್ಕೊಂಡು ಜೀವನ ಮಾಡ್ತಾರೆ.
ಅಂದರೆ ಫೋಟೋಗಳೆಲ್ಲ ತಕ್ಕೊಳೋದಕ್ಕೆ ಅವಕಾಶ ಇತ್ತು, ಅಲ್ಲಿ ವಿಡಿಯೋ ಮಾಡ್ಕೋಬೋದಾಗಿತ್ತು.
ಇವನ್ ಇಟ್ಕೊಂಡು ಜೀವನ ಮಾಡ್ತಾರೆ.
ಬಟ್ ಈ ಕಡೆ ಎಲ್ಲ ಊಟದ್ದೆಲ್ಲ ಮಾಡಬೇಡಿ ಅಂದರು. ಸೊ ಹಾಗಾಗಿ ನಾವು ನೆಕ್ಸ್ಟು ಆಚೆ ಬಂದುಬಿಟ್ಟು ಮತ್ತು ನಮ್ಮ ಮನೆಯವರೆಲ್ಲ ಕಾಫಿ ಟೀ ಕುಡಿದ್ರು. ನೆಕ್ಸ್ಟ್ ಮತ್ತೆ ದೇವ್ರ ದರ್ಶನಕ್ಕೆ ಹೋಗೋಣ ಅಂತೇಳಿ ಹೊರಟ್ವಿ. ನಾವು ಆಲ್ಮೋಸ್ಟ್ ಆಟೋದಲ್ಲಿ ಓಡಾಡಲೇ ಇಲ್ಲ, ಬರೀ ನಡ್ಕೊಂಡೇ ಓಡಾಡಿದ್ದು ದೇವಸ್ಥಾನಕ್ಕೂ ಅಲ್ಲಿಗೂ. ಅಂದರೆ ಸ್ವಲ್ಪ ದೂರ ಇತ್ತು.
ಲೇಡೀಸ್ ಎಲ್ಲ ಡ್ಯಾನ್ಸ್ ಮಾಡ್ತಾರೆ.
ನೆಕ್ಸ್ಟ್ ನಾವು ಮತ್ತೆ ದೇವಸ್ಥಾನದ ಹತ್ರ ಬಂದ್ವಿ. ಈ ಸಲ ಮೊಬೈಲ್ ತೊಗೊಂಡೋಗಿದ್ವು, ಬಟ್ ಅಲ್ಲೇ ಒಂದು ಅಂಗಡಿನಲ್ಲಿ ಲಾಕರಲ್ಲಿ ಇಟ್ಬಿಟ್ಟು ಹೋಗಿದ್ವು. ಯಾಕಂದರೆ ಮತ್ತೆ ನಾವು ಬರೋಕ್ಕಾಗಲ್ಲ, ಎಲ್ಲ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಒಂದೇ ಸಲ ಬರೋಣ ಅಂತೇಳ್ಬಿಟ್ಟು. ಆಲ್ಮೋಸ್ಟ್ ಅಲ್ಲೇ ಹನ್ನೊಂದುವರೆ ಆಗಿತ್ತು. ಆ್ಯಕ್ಚುಲಿ ನಾವು ಹೋಗುವಷ್ಟೊತ್ತಿಗೆ ಮತ್ತೆ ಆರತಿ ಟೈಮ್ ಇತ್ತು, ಹಾಗಾಗಿ ಮತ್ತೆ ಲೇಟ್ ಆಯಿತು. ನಾವು ಅಂದರೆ ದರ್ಶನಕ್ಕೆ ಅಲ್ಲಿ ಆರತಿ ಟೈಮು ಆ ಥರ ಎಲ್ಲ ಇದ್ದಾಗ ನಾವು ಹೋದರೆ ವೆಯ್ಟ್ ಮಾಡಬೇಕಾಗುತ್ತೆ. ಆ ಟೈಮೆಲ್ಲ ನೋಡಿಕೊಂಡು ಕರೆಕ್ಟಾಗಿ ಟೈಮಿಗೆ ಹೋದರೆ ಬೇಗನೆ ದರ್ಶನ ಆಗುತ್ತೆ ಅಂತ ಹೇಳ್ಬೋದು. ಇಲ್ಲಾಂದರೆ ಆರತಿ ಟೈಮಲ್ಲಿ ಹೋದರೆ ಸ್ವಲ್ಪ ಅವಾಗೆಲ್ಲ ವೆಯ್ಟ್ ಮಾಡಬೇಕಾಗುತ್ತೆ, ಒನ್ ಅವರ್ ಎರಡು ಅವರು ಲೇಟ್ ಆಗುತ್ತೆ. ಬಟ್ ಲೇಟ್ ಆದ್ರೂ ಏನು ಅನಿಸಲ್ಲ, ಯಾಕೆಂದರೆ ಎಲ್ಲ ಟಿ ವಿಗಳು ಹಾಕಿರ್ತಾರೆ, ಅದರಲ್ಲಿ ದೇವರಿಗೆ ಅಲಂಕಾರ ಮಾಡೋದಾಗಿರ್ಬೋದು, ಪ್ರತಿಯೊಂದು ಸಹ ಆರತಿ ಮಾಡೋದು ಎಲ್ಲ ನೀಟಾಗಿ ಕಾಣಿಸ್ತಿರ್ತೈತೆ. ಬೇಜಾರೇನು ಆಗಲ್ಲ, ಆರಾಮಾಗಿ ಕುತ್ಕೊಳ್ಳೋಕೆಲ್ಲ ವ್ಯವಸ್ಥೆ ಇರುತ್ತೆ. ಸೊ ಹಾಗಾಗಿ ಬೇಜಾರೇನೂ ಆಗಲ್ಲ, ಆರಾಮಾಗಿ ನೋಡಿಕೊಂಡು ಬರ್ಬೋದು. ಆಮೇಲೆ ಬೆ ವೆಯ್ಟ್ ಅಂತೂ ಜಾಸ್ತಿ ಹೊತ್ತೇನು ವೆಯ್ಟ್ ಮಾಡೋಂಗಿಲ್ಲ. ಆ್ಯಕ್ಚುಲಿ ಒನ್ ಅವರ್ ಎರಡು ಅವರ್ ಅಷ್ಟರಲ್ಲಿ ದರ್ಶನ ಆಗಿಬಿಡುತ್ತೆ. ಬಿಟ್ಟರೆ ಒಂದು ಅವರು ರೂಮಲ್ಲಿ ಕೂಡ ಅಂದರೆ ರೂಮಲ್ಲಿ ಇರಬೇಕಾಗುತ್ತೆ ನಾವು, ಒಂದೊಂದು ರೂಮಲ್ಲಿ ಇಷ್ಟಿಷ್ಟು ಜನ ಅಂತೇಳಿ. ಅಷ್ಟು ಜನ ಆದಮೇಲೆ ಒಂದೇ ಸಲ ದರ್ಶನಕ್ಕೆ ಬಿಡ್ತಾರೆ. ಸೊ ಹಾಗಾಗಿ ನಮಗೇನು ಅಷ್ಟು ಒಂಥರ ರಿಸ್ಕ್ ಅನಿಸಲ್ಲ, ಏನು ದರ್ಶನ ಬೇಜಾರು ಅನಿಸಲ್ಲ, ಆರಾಮಾಗಿ ಮಾಡ್ಕೊಂಡು ಮಾಡ್ಬೋದು. ಈಗ ಬೇರೆ ಕಡೆ ತಿರುಪತಿಯಲ್ಲೆಲ್ಲ ಹೋದರೆ ಒಂದು ದಿನ ಎಲ್ಲ ವೆಯ್ಟ್ ಮಾಡಬೇಕಾಗುತ್ತೆ. ಬಟ್ ಇಲ್ಲೇನು ಆ ಥರ ಇರಲ್ಲ, ಒಂದು ಎರಡು ಅವರಲ್ಲಿ ದರ್ಶನ ಆಗೋಗ್ಬಿಡುತ್ತೆ. ನಾವು ಮಂಗಳವಾರ ಮತ್ತೆ ದರ್ಶನ ಮಾಡಿದ್ವಿ. ಅಂದರೆ ನಾವು ಎರಡನೇ ಸಲ ದರ್ಶನಕ್ಕೆ ಹೋಗಿದ್ವು, ಏಕೆಂದರೆ ಟೈಮ್ ಇತ್ತು. ಮಂಗಳವಾರ ಎಲ್ಲೂ ಯಾರನ್ನೂ ಕರ್ಕೊಂಡು ಹೋಗ್ತಿರ್ಲಿ ಕರ್ಕೊಂಡು ಹೋಗಲ್ಲ, ಅಂದರೆ ಎರಡನೇ ದಿನ. ಆವತ್ತು ಆ್ಯಕ್ಚುಲಿ ಟ್ರೈನು ನಮಗೆ ಸ್ವಲ್ಪ ಲೇಟು, ಅಂದರೆ ಮಾಮೂಲಿ ಡೆಲ್ಲಿಯಿಂದ ಬರೋ ಟ್ರೈನು ಬರ್ತಿರಲಿಲ್ಲ. ಹಾಗಾಗಿ ಮೈಸೂರು ಟ್ರೈನ್ ಬುಕ್ ಮಾಡಿದರು. ಸೊ ಹಾಗಾಗಿ ಅದು ನೈಟ್ ಇತ್ತಲ್ಲ, ಮತ್ತು ಇನ್ನೇನು ಮಾಡೋದು ಅಂತೇಳಿ ನಾವು ಮತ್ತೆ ದರ್ಶನಕ್ಕೆ ಹೋದ್ವಿ. ಬೇರೆ ಕಡೆ ಹೋಗೋಣ ಅಂದರೆ ಟೈಮಿಂಗ್ಸ್ ಜಾಸ್ತಿ ಆಗುತ್ತೆ, ಮತ್ತು ಟ್ರೈನು ಮಿಸ್ ಆದರೆ ಕಷ್ಟ ಅಂತೇಳ್ಬಿಟ್ಟು ಬೇರೆ ಎಲ್ಲೂ ಹೋಗಲಿಲ್ಲ. ಹಾಗೆ ಶಾಪಿಂಗ್ ಅಂಗಡಿಗಳ್ನೆಲ್ಲ ನೋಡಿಕೊಂಡು ಓಡಾಡಿಕೊಂಡು ಮತ್ತು ದೇವ್ರ ದರ್ಶನ ಮಾತ್ರ ಎರಡು ಸಲ ತುಂಬ ಚೆನ್ನಾಗಿ ದರ್ಶನ ಆಯಿತು. ನೆಕ್ಸ್ಟು ದರ್ಶನ ಎಲ್ಲ ಮಾಡ್ಕೊಂಬಂದು ನೋಡಿ ಶಾಪಿಂಗ್ ಮಾಡೋಣ ಅಂತೇಳಿ ಬಂದ್ವಿ. ನನ್ನ ಮಕ್ಳಿಗೆ ಏನು ಕೊಡಿಸಿರ್ಲಿಲ್ಲ, ಸೊ ಹಾಗಾಗಿ ಏನಾದರೂ ತೊಗೊಳ್ಳೋಣ, ಮತ್ತು ನಮ್ಮ ಗುಂಡುಂಗೆ ಏನಾದರೂ ತಗೋಬೇಕಿತ್ತು, ಹಾಗಾಗಿ ತೊಗೊಳೋಣ ಅಂತ ಬಂದ್ವಿ.
डाउन है सर, बैटरी डाउन है।
ಇಲ್ಲಂತೂ ಏನು ಕೇಳಿದ್ರು ತುಂಬ ಕಾಸ್ಟ್ಲಿ,
वो ಚಾರ್ಜಿಂಗ್ वाला क्या?
हाँ, चार्जिंग
ಇನ್ನೂರೈವತ್ತು, ಮುನ್ನೂರು ರೂಪಾಯಿ, ಐನೂರು ಈ ಥರನೇ ಹೇಳ್ತಾಯಿದ್ರು.
हाँ, ले लो सर।
ಚೆನ್ನಾಗಿತ್ತು ಎಲ್ಲ ಹೋಲ್ಸೇಲ್ ಅನ್ನೋರು, ಬಟ್ ಆದ್ರೂ ಅಷ್ಟೇ ಕಾಸ್ಟ್ಲಿ ಇತ್ತು. ನಾವು ಹಾಗೆ ನೋಡಿಕೊಂಡು ಎಲ್ಲ ಓಡಾಡ್ಕೊಂಡು ಬಂದ್ವಿ.
ಅದೇನು ಚೆನ್ನಾಗಿ ಇವೆರಡು ಅಷ್ಟೇ.
होलसेल रेट सर, रेट नहीं होता। वन फिफ्टी नहीं, इतना लेस नहीं होता ना सर, इतना लेस नहीं होता। चेक करो, चेक।
ರೀ, ಇದ್ರೊಳಗಡೆನೆ ಹೋಗೋಣ. ಹ್ಮ್ ಇಲ್ಲ.
ನಾನಿಲ್ಲಿ ವಡಾಪಾವು ಫೇಮಸ್ ಅಲ್ವಾ, ಹಾಗಾಗಿ ನಮ್ಮ ಮನೆಯವ್ರಿಗೆ ವಡಾಪಾವು ಕೊಡಿಸ್ರಿ ವಡಾಪಾವು ಕೊಡಿಸ್ರಿ ಅಂತ ಹೇಳ್ತಾ ಇದ್ದೆ. ಆಮೇಲೆ ಒಂದೇ ಒಂದು ತೊಗೊಂಡ್ವಿ ಅಷ್ಟೇ. ನನಗೇನು ಅಷ್ಟೊಂದು ಅಂದರೆ ಅದು ಬಿಸಿ ಇರಲಿಲ್ಲ, ಅಷ್ಟೊಂದು ಇಷ್ಟ ಆಗಲಿಲ್ಲ. ನೆಕ್ಸ್ಟ್ ವಾಪಸ್ಸು ನಾವು ಇದ್ವಲ್ಲ ಅಲ್ಲಿಗೆ ಬಂದುಬಿಟ್ಟು ಲಗೇಜೆಲ್ಲ ಎತ್ತಿ ಒಂದು ಅಂದರೆ ಮಧ್ಯಾಹ್ನದ ಅಷ್ಟೊತ್ತಿಗೆ ರೂಮನ್ನು ಖಾಲಿ ಮಾಡಬೇಕಿತ್ತು. ಅದಕ್ಕೋಸ್ಕರ ಬಂದುಬಿಟ್ಟು ಲಗೇಜೆಲ್ಲ ಅಲ್ಲೇ ಇಟ್ಬಿಟ್ಟಿದ್ದೆ, ಅಂದರೆ ಹೋಟ್ಲಲ್ಲಿ ಅಲ್ಲಿ ಮೇಯ್ನ್ ಗೇಟಲ್ಲೇ ಇಟ್ಬಿಟ್ಟು ಊಟ ಎಲ್ಲ ಮುಗಿಸ್ಕೊಂಡು ಮತ್ತೆ ನಾವು ಹೋಗಿ ಓಡಾಡಿಕೊಂಡು ಸಂಜೆ ಹೊರಟ್ವಿ.
Bye bye Shirdi, bye bye.
ಸಂಜೆ ಅಲ್ಲೇ ಸುತ್ತಮುತ್ತ ಇರುವಂತಹ ದೇವಸ್ಥಾನಗಳನ್ನ ತೋರಿಸ್ತೀವಿ ಮತ್ತು ಊಟ ಮಾಡಿಕೊಂಡು ನೆಕ್ಸ್ಟು ರೈಲ್ವೆ ಸ್ಟೇಷನ್ನಿಗೆ ಹೋಗಬೇಕಾಗಿತ್ತು. ನೆಕ್ಸ್ಟ್ ಇಲ್ಲಿ ಪಂಚಮುಖಿ ಗಣೇಶ ದೇವಸ್ಥಾನ ಇತ್ತು, ಸೊ ಹಾಗಾಗಿ ಅಲ್ಲಿಗೆ ಕರ್ಕೊಂಬಂದರು. ನೆಕ್ಸ್ಟ್ ನಾವು ಅಲ್ಲಿ ದರ್ಶನ ಎಲ್ಲ ಮುಗಿಸ್ಕೊಂಡ್ವಿ.
ನೆಕ್ಸ್ಟಲ್ಲಿ ನಾವು ದರ್ಶನ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಬಂದಿದ್ದು ಶಿರಡಿ ಪ್ರಸಾದ ನಿಲಯ ಇದೆಯಲ್ಲ ಅಲ್ಲಿಗೆ. ನಾನು ಆ್ಯಕ್ಚುಲಿ ನನಗೊಂದು ಬೇಜಾರಿತ್ತು, ಒಂದ್ಸಲಿನಾದರೂ ಪ್ರಸಾದ ತಿನ್ನಬೇಕು ದೇವಸ್ಥಾನದ್ದು ಶಿರಡಿದು ಮಿಸ್ ಆಯ್ತಲ್ಲ ಅಂತೇಳಿ. ಏಕೆಂದರೆ ನಮಗೆ ಪ್ರತಿ ತಿಂಡಿ ಆಗಲಿ ಊಟ ಆಗಲಿ ಎಲ್ಲೇ ಅಲ್ಲೇ ಕರ್ನಾಟಕ ಒಂದಲ್ಲಿ ಸಿಗ್ತಾ ಇರೋದ್ರಿಂದ ನಾವು ಒಂದ್ಸಲಿನೂ ಪ್ರಸಾದ ನಿಲಯಕ್ಕೆ ಬಂದಿರಲಿಲ್ಲ. ನಾನು ಹಂಗೆ ಅಂದ್ಕೊತಾ ಇದ್ದೆ, ಮಿಸ್ ಆಯ್ತಲ್ಲ, ಒಂದ್ಸಲಿ ಹೋಗ್ಬೇಕು ಒಂದ್ಸಲ ಹೋಗ್ಬೇಕು ಅಂತ. ಅಷ್ಟೊತ್ತಿಗೆ ಹೆಂಗೋ ನೈಟು ಊಟಕ್ಕೆ ಅಂತೇಳಿ ಇಲ್ಲಿಗೆ ಕರ್ಕೊಂಬಂದರು. ತುಂಬ ಖುಷಿ ಆಯಿತು ನನಗಂತೂ ಪ್ರಸಾದ ಸಿಕ್ತಲ್ಲ ಅನ್ನೋ ಒಂದು ಖುಷಿ ಇತ್ತು. ಬಟ್ ಸಖತ್ತು ದೊಡ್ಡ ಹಾಲ್ ಅಂತಲೇ ಹೇಳ್ಬೋದು. ಅದನ್ನೆಲ್ಲ ಹೆಂಗೆ ಮೇಂಟೈನ್ ಮಾಡ್ತಾರೆ ಅನ್ನೋದೇ ಒಂದು ಒಂಥರ. ಅಷ್ಟು ಜನ, ಅಷ್ಟು ಎಷ್ಟೊಂದು ಜನ ಇರ್ತಾರೆ. ಬಟ್ ಇಲ್ಲಿ ಕ್ಯೂ ನಿಂತ್ಕೊಂಡು ಟಿಕೆಟ್ ತಗೋಬೇಕು. ಟಿಕೆಟ್ಗೆ ಅಮೌಂಟ್ ಕಟ್ಟೋಂಗಿಲ್ಲ, ಬಟ್ ಟಿಕೆಟ್ ಕಂಪಲ್ಸರಿ ತಗೋಬೇಕು. ಟಿಕೆಟ್ ತಗೊಂಡ್ರೆ ಮಾತ್ರನೇ ಒಳಗಡೆ ಬಿಡ್ತಾರೆ. ಅಲ್ಲಿ ಟಿಕೆಟ್ ಇಸ್ಕೊಂಡು ಇಸ್ಕೊಂಡು ಸೊ ಹಾಗಾಗಿ ನಾವು ಟಿಕೆಟ್ ತಗೊಳಕ್ಕೆ ನಮ್ಮ ಮನೆಯವರು ಹೋದರು. ನಾವಾಗೆ ಇಲ್ಲಿ ಸುತ್ತಮುತ್ತ ನೋಡ್ತಾ ಇದ್ವಿ, ಚೆನ್ನಾಗಿತ್ತು. ಇಲ್ಲಿ ನೋಡಿ, ಇದೆ ಶಿರಡಿ ಪ್ರಸಾದ ನಿಲಯ, ತುಂಬಾ ಚೆನ್ನಾಗಿತ್ತು. ನೆಕ್ಸ್ಟ್ ಅಲ್ಲಿಂದ ನಾವು ಊಟ ಮಾಡೋದಕ್ಕೆ ಅಂತೇಳಿ ಬಂದ್ವಿ. ದಾಲ್ ಆಗಿರ್ಬೋದು, ಸಾಂಬಾರು ಆಗಿರ್ಬೋದು, ಆ ಚಪಾತಿ ಎಷ್ಟು ತೆಳುವಾಗಿ ಎಷ್ಟು ಅಗಲ ಮಾಡಿದರು ಅಂದರೆ ಅಷ್ಟು ಅಗಲಕ್ಕೆ ಚಪಾತಿನ ಹೊಸ್ತು ಮಾಡಿದರು. ನಿಜ ನಾವು ಮನೆಯಲ್ಲೂ ಈ ಥರ ಮಾಡಲ್ಲ ಅನಿಸುತ್ತೆ. ಅವರಷ್ಟು ಪೇಷನ್ಸಿಂದ ಹೆಂಗೆ ಮಾಡಿದರು ಅನ್ನೋದೇ ಅರ್ಥ ಆಗಲಿಲ್ಲ. ನಾವು ಎಷ್ಟು ಎರಡು ಸಲ ಎರಡೆರಡು ಸಲ ಬೇಕಾದ್ರೂ ಚಪಾತಿ ಹಾಕ್ತಾರೆ, ಎರಡೆರಡು ಸಲ ಬೇಕಾದ್ರೂ ರೈಸ್ ಹಾಕ್ತಾರೆ. ನೆಕ್ಸ್ಟ್ ನಾವು ಅದನ್ನೆಲ್ಲ ಮುಗಿಸ್ಕೊಂಡು ಬಂದಿದ್ದು ರೈಲ್ವೆ ಸ್ಟೇಷನ್ಗೆ. ರೈಲ್ವೆ ಸ್ಟೇಷನ್ಗೆ ಬರೋಷ್ಟೊತ್ತಿಗೆ ಹತ್ತು ಗಂಟೆ, ಒಂಬತ್ತುವರೆ ಹತ್ತು ಗಂಟೆ ಆಗಿತ್ತು. ಆ್ಯಕ್ಚುಲಿ ಟ್ರೈನ್ ಇದ್ದಿದ್ದು ಹನ್ನೊಂದು ಐವತ್ತಕ್ಕೆ, ಬಟ್ ಟ್ರೈನ್ ಬಂದಿದ್ದು ಹನ್ನೆರಡುವರೆಗೆ ಅಂತಲೇ ಹೇಳ್ಬೋದು. ನೆಕ್ಸ್ಟು ನಾವು ಟ್ರೈನ್ ಬಂತು ಅಂದರೆ ಅಲ್ಲೇ ಇತ್ತು ಟ್ರೈನು, ಅದು ಈ ಕಡೆ ಬಂದು ಹೊರಡೋಷ್ಟಕ್ಕೆ ಹನ್ನೆರಡುವರೆ ಆಗೋಯ್ತು. ನೆಕ್ಸ್ಟು ಟ್ರೈನ್ ಹತ್ಕೊಂಡು ಆ ಸೀಟ್ಗಳೆಲ್ಲ ಕನ್ಫರ್ಮ್ ಮಾಡ್ಕೊಂಡು ಕುತ್ಕೊಳ್ಳೋ ಅಷ್ಟೊತ್ತಿಗೆ ಸಾಕಾಗೋಯ್ತು. ಏಕೆಂದರೆ ನೈಟ್ ಹತ್ತಿದ್ದೆ ಹನ್ನೆರಡುವರೆಗೆ. ನಮ್ದು ಈ ಸಲ ಆ ಕಡೆ ಒಂದು ಈ ಕಡೆ ಒಂದು ಸೀಟ್ ಇತ್ತು. ಸೊ ಹಾಗಾಗಿ ಎಲ್ಲೆಲ್ಲಿ ಸೀಟ್ ಇತ್ತು, ನನಗಂತೂ ಫುಲ್ಲು ಕೆಮ್ಮಾಗ್ಬಿಟ್ಟಿತ್ತು, ನೆಗಡಿ ಎಲ್ಲನ. ಹೇಗೋ ಸೀಟ್ ಅಡ್ಜಸ್ಟ್ ಮಾಡಿಕೊಂಡು ಕುತ್ಕೊಂಡು ಮಲ್ಕೊಂಡ್ವಿ ನೈಟು. ಬೆಳಗ್ಗೆ ಎದ್ದಾಗ ಏಳುವರೆ ಆಗಿತ್ತು. ಬುಧವಾರ ಅಂತೂ ಫುಲ್ ಡೇ ಜರ್ನಿ ನಮ್ಮದು. ಬೆಳಗ್ಗೆಯಿಂದ ಸಂಜೆವರೆಗೂ ಜರ್ನಿನೇ ಆಗೋಯ್ತು. ಜರ್ನಿನಲ್ಲಿ ಬರ್ತಾ ಜಿಲ್ಲೆಗಳ್ನು ನೋಡ್ಕೊಂಬಂದು ಅಂತ ಹೇಳ್ಬೋದು. ರಾಯಚೂರು, ಕೊಪ್ಪಳ, ಬಳ್ಳಾರಿ, ಬಿಜಾಪುರ ಎಲ್ಲನ. ಗೋಲ್ ಗುಮ್ಮಟನೂ ಕಾಣಿಸ್ತು, ಮತ್ತು ಜಲಾಶಯನೂ ಕಾಣಿಸ್ತು. ಬಂದಿದ್ದಕ್ಕೇನು ವೇಸ್ಟ್ ಇರಲಿಲ್ಲ. ಈ ಪ್ಲೇಸ್ಗಳ್ನೆಲ್ಲ ನೋಡ್ಕೊಂಬಂದು ನೆಕ್ಸ್ಟು ಅಲ್ಲೇ ಕಾಫಿ ತಗೊಂಡು ಕುಡಿದು, ಬಟ್ ಕಾಫಿ ಏನು ಅಷ್ಟೊಂದು ಚೆನ್ನಾಗಿರಲಿಲ್ಲ. ಕಾಫಿ ಕುಡಿದು ನೆಕ್ಸ್ಟ್ ನಾವು ತಿಂಡಿನ ಪಾರ್ಸೆಲ್ ತೊಗೊಂಬಂದಿದ್ವು. ತಿಂಡಿನೂ ಸಹ ತಿಂದ್ಬಿಟ್ವಿ ಅಲ್ಲೇನ. ಚಪಾತಿ ಕಟ್ಟಿಸ್ಕೊಂಡು ಬಂದಿದ್ವು ಅಲ್ಲಿಂದನೇ, ಶಿರಡಿಯಿಂದನೇ. ಇನ್ನು ಟ್ರೈನಲ್ಲಿ ಚೆನ್ನಾಗಿರಲ್ಲ ಊಟ ಅಂದ್ಕೊಂಡು ಚಪಾತಿ ಎಲ್ಲ ತಿಂದ್ಕೊಂಡು ನೋಡಿ ವ್ಯೂವೆಲ್ಲ ಎಷ್ಟು ಚೆನ್ನಾಗಿದೆ. ಇದು ಆಲಮಟ್ಟಿ ಜಲಾಶಯ ಚೆನ್ನಾಗಿದೆ.
ಹಾಗೆ ಟ್ರೈನು ನೀರು ಮೇಲೇ ಬರ್ತೈತೆ ಅನ್ನಿಸ್ತಾಯಿತ್ತು, ಅಂದರೆ ಅದೇ ಥರ ಬರ್ತಿತ್ತು, ಬಟ್ ಚೆನ್ನಾಗಿತ್ತು ತುಂಬಾ. ಇದಾಗಿತ್ತು ನಮ್ಮ ಶಿರಡಿ ಪ್ರವಾಸದ ಒಂದು ಅನುಭವ. ಹಾಗೆ ಬರ್ತಾ ಗೋಲ್ ಗುಂಬಜು ನೋಡಿದ್ವಿ ನಾವು. ಅಂದರೆ ಅದು ಸ್ವಲ್ಪ ಕಾಣ್ ಮುಂಚೆ ನೋಡಿದರೆ ನಾನು ಲೇಟಾಗಿ ನೋಡಿದೆ ಸ್ವಲ್ಪ, ನಮ್ಮ ಅಣ್ಣ ಆಮೇಲೆ ಹೇಳ್ತ್ರು. ನಮ್ಮ ಮನೆಯವರು ಫೋಟೋ ಜಸ್ಟ್ ತೆಗೆದ್ರಷ್ಟೇ. ಚೆನ್ನಾಗಿತ್ತು ಒಂಥರ. ಇದು ಪ್ಯಾಕೇಜ್ ಟೂರ್ ಹೋಗೋದ್ರಿಂದ ಏನಪ್ಪ ಅಂತಂದರೆ ಅಟ್ಲೀಸ್ಟ್ ನಾವು ಅಂದರೆ ನಾವಲ್ಲಿ ಹೋಗಿ ರೂಮ್ ಹುಡ್ಕೊಳ್ಳೋದು ಅದೆಲ್ಲ ಏನೂ ಪ ಇದಿರಲ್ಲ, ಎಲ್ಲ ಬುಕ್ ಆಗಿರುತ್ತೆ. ಜಸ್ಟ್ ನಾವು ಹೋಗಿ ನೋಡ್ಕೊಂಡು ಬರೋದಷ್ಟೇ. ತುಂಬ ಚೆನ್ನಾಗಿತ್ತು. ಅಂದರೆ ಟ್ರೈನ್ ಜರ್ನಿ ಸ್ವಲ್ಪ ಬೇಜಾರು ಅನ್ನಿಸುತ್ತೆ, ಯಾಕೆಂದರೆ ಬೆಳಗ್ಗೆ ಸಂಜೆವರೆಗೂ ಟ್ರೈನಲ್ಲೇ ಕುತ್ಕೋಬೇಕಲ್ಲ. ಹಾಗಾಗಿ ನಾವು ತುಮಕೂರಿಗೆ ಬರೋ ಅಷ್ಟರಲ್ಲಿ ಸುಮಾರು ಹನ್ನೊಂದುವರೆ ಆಗಿತ್ತು ನೈಟು. ಮತ್ತು ನಮ್ಮ ಆಂಟಿ ಮನೆಗೆ ಹೋಗಿ ಮಲ್ಕೊಂಡಿದ್ದು. ಮತ್ತು ಇನ್ನು ಬೆಳಗ್ಗೆ ಮತ್ತೆ ಸ್ಕೂಲ್ ಇತ್ತಲ್ಲ, ಸೊ ಹಾಗಾಗಿ ಸ್ಕೂಲ್ಗೆ ಬಂದ್ವಿ. ಸ್ಕೂಲ್ಗೆ ಹೋಗೋ ಟೈಮ್ ಅಷ್ಟೊತ್ತಿಗೆ ನನ್ನ ಮಗಳು ಮತ್ತು ನಾವು ಕೆಲ್ಸಕ್ಕೆ ಹೋಗ್ಬೇಕಾಗಿತ್ತಲ್ಲ, ನಾಲ್ಕೈದು ದಿನ ರಜಾ ಹಾಕಿದ್ವು, ಬೈತಾರೆ ಅಂತೇಳಿ ಆದಷ್ಟು ಬೇಗನೆ ಬಂದ್ವಿ. ಟ್ರೈನ್ ಜರ್ನಿ ಸ್ವಲ್ಪ ಅಷ್ಟೇ, ಅಂದರೆ ಚೆನ್ನಾಗಿತ್ತು. ಸಾಕಾದರೆ ಮಲ್ಕೋಬೋದಿತ್ತು, ಇಲ್ಲ ಕುತ್ಕೊಂಡು ವ್ಯೂವೆಲ್ಲ ನೋಡ್ಬೋದಿತ್ತು. ವ್ಯೂವೆಲ್ಲ ಅಂತೂ ಚೆನ್ನಾಗಿತ್ತು, ಒಂಥರ ಅನುಭವ ಒಂಥರ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವು ಯಾರಾದರೂ ಶಿರಡಿಗೆ ಹೋಗಿದ್ರಾ, ನಿಮ್ಮ ಅನುಭವ ಹೇಗಿತ್ತು ಅನ್ನೋದನ್ನ ನಮ್ಮ ಜೊತೆ ಶೇರ್ ಮಾಡಿ ಅಂತೇಳಿ ಕೇಳ್ಕೊತೀನಿ. ಇದಾಗಿತ್ತು ನಮ್ಮ ಶಿರಡಿಯ ಒಂದು ಶಿರಡಿಯ ಒಂದು ಲಾಗ್ ಅಂತಲೇ ಹೇಳ್ಬೋದು. ಪ್ಲೀಸ್ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ, ಸಪೋರ್ಟ್ ಮಾಡಿ ಅಂತೇಳಿ ಕೇಳ್ಕೊತೀನಿ. ವಿಡಿಯೋ ಹಾಕೋದು ಸ್ವಲ್ಪ ಲೇಟ್ ಆಯಿತು. ಮಧ್ಯ ಹಬ್ಬ ಅದು ಇದು ಅಂತ ನನ್ನ ಮಗಳು ಫಂಕ್ಷನ್ನು, ಸ್ಕೂಲ್ ಡೇ ಮತ್ತು ಅವಳಿಗೆ ಎಕ್ಸಾಮ್ ಎಲ್ಲ ಇತ್ತು. ಸೊ ಹಾಗಾಗಿ ಸ್ವಲ್ಪ ಎಡಿಟ್ ಮಾಡಿ ಹಾಕೋದು ಲೇಟ್ ಆಯಿತು ಅಂತಲೇ ಹೇಳ್ಬೋದು. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ. Thank you friends, bye, take care.